ಮಾಧ್ಯಮದ ಸದ್ಬಳಕೆ ಅಂದ್ರೆ ಏನ? ಇವೆಲ್ಲ ಬೇಕು ನಮಗ. ಮೊಬೈಲ್ ಬೇಕು, ದೂರದರ್ಶನ ಬೇಕು, ರೇಡಿಯೋ ಬೇಕು, ಇವೆಲ್ಲ ಬೇಕು ನಮಗ. ಆದ್ರ ಇವುಗಳನ್ನ ಅತಿಯಾಗಿ ಬಳಸಬಾರ್ದು. ಅತಿಯಾಗಿ ಬಳಸಿದ್ರೆ ಏನಾಗ್ತದ್ರಿ? ತೊಂದರೆ ಆಗ್ತದ. ಒಂದ್ ಮಾತಿದೆಯಲ್ಲ, ಅತಿಯಾದರೂ ಅಮೃತವು ಕೂಡ ವಿಷ ಅಂತ ಹೇಳ್ತಾರೆ. ಅಮೃತ ಒಳ್ಳೇದಂತ ತಿಳ್ಕೊಂಡು ಭಾಳ ತಗೊಂಡು ಹೋದ್ರೆ ಏನಾಗ್ತದೆ? ವಿಷ ಆಗಿ ಪರಿಣಮಿಸ್ತದೆ. ಹಂಗ ಈ ಮೊಬೈಲ್ ಆಯ್ತು, ಆಮೇಲೆ ಟಿವಿ ಆಯ್ತು, ಇವನ್ನೆಲ್ಲ ಭಾಳ ನೋಡಬಾರ್ದು, ಹೌದಲ್ಲ? ನೀವು ಭಾಳ ನೋಡ್ರಿ, ನಿಮ್ಮ ಕಣ್ಣಿನ ಮೇಲೆ, ನಿಮ್ಮ ಮೆದುಳಿನ ಮೇಲೆ, ಇಡೀ ನಮ್ಮ ಶರೀರದ ಮೇಲೆ ಪರಿಣಾಮ ಆಗ್ತದೆ. ಅದಾಗಬಾರ್ದು ಅಂದ್ರೆ ನಾವು ಒಂದು ಸದ್ಬಳಕೆ ಮಾಡ್ಕೊಳ್ಬೇಕು, ಒಳ್ಳೇದಕ್ಕಷ್ಟ ಬಳಕೆ ಮಾಡ್ಕೊಳ್ಬೇಕು. ಟಿವಿ ನೋಡೋದಿದ್ದಪ್ಪ, ಎಷ್ಟು ಹೊತ್ತು ನೋಡೋದು ಟಿವಿ? ಇವತ್ತು ಶನಿವಾರ ಮುಗೀತು ಸಾಲಿ, ಸಂಭ್ರಮ ಶನಿವಾರ ಮುಗಿಸ್ಕೊಂಡೇವಿ, ಮನೆಗೆ ಹೋದೇವಿ. ಹೋದ ನಂತರ ಟಿವಿ ಸ್ಟಾರ್ಟ್ ಮಾಡ್ತಂದ್ರ ಸಾಯಂಕಾಲದ ಟಿವಿ ನೋಡೋದೇನ? ಹಂಗ ನೋಡಿದ್ರೆ ಏನಾಗ್ತದೆ ಹೇಳ್ರಿ? ಕಣ್ಣಿಗೆ ತೊಂದರೆ ಆಗ್ತದೆ. ಆಗ್ತದೆ ಇಲ್ಲ? ಹೌದಾ? ಇವತ್ತು ಎಷ್ಟೋ ಹುಡುಗರು ನೋಡ್ರಿ, ಮೊಬೈಲ್ ಬಳಸಿ, ನೀವೆಲ್ಲ ನೋಡಿದಿಲ್ಲ ಕೆಲವು ಕಡೆ, ಕೆಲವು ವಿಡಿಯೋಗಳು ನೋಡಿದಾರ ನೋಡ್ರಿ. ಆ ಒಂದ್ ಹುಡುಗ ಬರೀ ಮೊಬೈಲ್ ಗೇಮ್ ಆಡಿ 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 ಅವನ ಕೈ ಅವನ ಸ್ಥಿಮಿತದೊಳಗಿಲ್ಲಂತ. ಆಮೇಲೆ ಅವನು ಹುಚ್ಚರತೆ ಮಾಡತ್ತಂತ. ಈಗ ಅವನ್ ತಲೆ ಮ್ಯಾಗ ಪರಿಣಾಮ ಆಗ್ಯದ. ಅವನ ಕೈ ಅವ್ನ್ ಸುಮ್ ಕೂತ್ರ ಅವ್ನು ಹಿಂಗ ಹಿಂಗ ಮಾಡ್ತಾನ. ನಿದ್ದೆ ಮಲ್ಕೊಂಡ್ರ ಅವ್ನ್ ನಿದ್ದೆ ಬರೋದಂತ ಅವ್ನು ಹಿಂಗ ಮಾಡ್ತಾನಂತ, ಹುಚ್ಚರಂಗ ಮಾಡ್ತಾನ. ಹೌದಲ್ಲ? ಅತಿಯಾಗಿ ಬಳಸಬಾರ್ದು. ಅವನ ಕಣ್ಣಿನ ದೃಷ್ಟಿ ಕಡಿಮೆ ಆಗ್ಯದ. ಅಪ್ಪ ಅಮ್ಮ ಇಷ್ಟೆಲ್ಲ ಕಷ್ಟಪಟ್ಟು ಶಾಲೆಗೆ ಕಳಿಸ್ತಾರೆ, ಇಷ್ಟೆಲ್ಲ ಕಷ್ಟಪಟ್ಟು ನಿಮ್ಮ ಮೇಲೇನೋ ಒಂದು ಆಸೆ ಇಟ್ಟಿದಾರೆ ಅವ್ರು. ನನ್ನ ಮಗ, ನನ್ನ ಮಗಳು ಮುಂದೆ ಓದಿ ದೊಡ್ಡ ವ್ಯಕ್ತಿಗಳಾಗ್ತಾರೆ, ಸಮಾಜಕ್ಕೆ ಕುಟುಂಬಕ್ಕೆ ಒಳ್ಳೆ ವ್ಯಕ್ತಿಗಳಾಗ್ತಾರೆ ಅಂತ ಅವರೆಲ್ಲ ಆಸೆ ಇಟ್ಟಿದ್ದಾರೆ ನಿಮ್ಮ ಮೇಲೆ. ಮತ್ತು ನೀವು ಹೋಗಿ ಹೋಗಿ ಪ್ರತಿ ಸಲ ಹೋಗಿ ಪಪ್ಪ ಜರ ಬಂದ್, ಪಪ್ಪ ಮನ್ಯಾಗ ಬಂದ ಕೂಡಲೇ ಮೊಬೈಲ್ ತಗೊಂಡ್ರೆ ಅದೇನು ನೋಡ್ಕೋತ ಕೂತ. ಹಂಗೆ ಮಾಡಬೇಡ್ರಿ. ಯಾಕಂದ್ರೆ ಮೊಬೈಲ್ ಏನಿರ್ತದ, ಅದು ತರಂಗಗಳು ಬರ್ತಿರ್ತಾವ. ಆ ತರಂಗಗಳು ನಮ್ಮ ಶರೀರದ ಮೇಲೆ ಪರಿಣಾಮ ಮಾಡ್ತಾವ. ನೋಡ್ರಿ, ನಾವೆಲ್ಲ ಸಣ್ಣವರಿದ್ದಾಗ ಗುಬ್ಬಿಗಳು ಬಹಳ ಇದ್ವು, ಗುಬ್ಬಿ ಸ್ಪ್ಯಾರೋ ಬಹಳ ಇದ್ವು. ಇವತ್ತು ಗುಬ್ಬಿಗಳು ನೋಡಕ್ ಸಿಗ್ತಾವಿಲ್ಲ. ನಮ್ಮ ಶಾಲೆ ಒಳಗೆ ಒಂದ್ ಸ್ವಲ್ಪ ನೋಡಕ್ ಸಿಗ್ತಾವ ನಿಮಗೆ, ಗುಬ್ಬಿಗಳು ಇದಾವ ನಮ್ಮ ಶಾಲೆ. ಆದ್ರೆ ಬೇರೆ ಕಡೆ ಎಲ್ಲ ಹೋದಿವಿ ಅಂದ್ರೆ ಗುಬ್ಬಿಗಳ ಪ್ರಮಾಣ ಕಡಿಮೆ ಆಗಿದೆ. ಯಾಕಪ್ಪ ಅಂದ್ರೆ ಅದು ಅಂತರ್ಜಾಲದ ಪ್ರಭಾವ. ಈ ತರಂಗಗಳು ಏನು ನಾವು ಟವರ್ಗಳು ಕೂಡಿಸಿವಿ, ಅದರಿಂದ ಎಷ್ಟೋ ಪಕ್ಷಿಗಳಿಗೆ ಹಾನಿಯಾಗಿದೆ ಅಂತ ಒಂದು ಅಧ್ಯಯನ ಕೂಡ ಹೇಳ್ತದೆ. ಇನ್ನು ಆ ಪಕ್ಷಿಯ ಮೇಲೆ ಪರಿಣಾಮ ಆಗಿದೆ ಅಂದ್ರೆ ನಮ್ಮ ಶರೀರದ ಮೇಲೆ ಪರಿಣಾಮ ಆಗೋದಿರ್ತದೇನ ಸಾಕ್ಷಿ? ಆಗ್ತದ ಇಲ್ಲೋ? ಆಗ್ತದ. ನಮ್ಮ ಶರೀರದ ಮೇಲೆ ಕೂಡ ಪರಿಣಾಮ ಆಗ್ತದೆ. ರಾತ್ರಿ ಮಲಗಿಕೊಳ್ಳುವಾಗ ನಮ್ಮ ಹತ್ರ ಯಾವ ಕಾರಣಕ್ಕೂ ಮೊಬೈಲ್ ಇಟ್ಕೊಳ್ಬಾರ್ದು. ರಾತ್ರಿ ಬಹಳ ಹೊತ್ತು ಮೊಬೈಲ್ ನೋಡ್ಕೋತ ಕೂತೀವಿ ಅಂದ್ರೆ ನಿದ್ದೆ ಹೋಗ್ಬಿಡ್ತದೆ. ನಿದ್ದೆ ಹತ್ತಲಿಲ್ಲ ಅಂದ್ರೆ ನಮ್ಮ ಶರೀರದಲ್ಲಿ ಅನೇಕ ಬದಲಾವಣೆಗಳಾಗ್ತಾವ, ಕೆಟ್ಟ ಪರಿಣಾಮಗಳಾಗ್ತಾವ. ಅದಕ್ಕ ನಾವು ಯಾವುದನ್ನ ನೋಡ್ಬೇಕು ಅನ್ನೋದನ್ನ ಹಿರಿಯರು ಏನ್ ಹೇಳ್ತಾರೋ ಅದನ್ನ ಕೇಳ್ಕೊಂಡ, ಗುರುಗಳು ಏನ್ ಹೇಳ್ತಾರೋ ಅದನ್ನ ಕೇಳ್ಕೊಂಡ ನಾವು ಅದನ್ನ ಬಳಸ್ಬೇಕು. ಟಿವಿ ಬಹಳ ಹೊತ್ತು ನೋಡ್ಬೇಡಪ್ಪ ಟಿವಿ ಅಂದ್ರೆ ಒಂದಿಷ್ಟು ಹೊತ್ತು ನೋಡ್ಕೊಂಡ ಬಂದ್ ಮಾಡಬೇಕು. ಮೊಬೈಲ್ ಒಂದು 5 ನಿಮಿಷ ತಗೋಪ, ನಿಂದು ಏನ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಏನು ವಿಷಯಗಳು ಅಷ್ಟೇ ನೋಡು ಅಂತ ಹೇಳಿದ್ರೆ ಅದನ್ನ ಅಷ್ಟೇ ನೋಡಿ ಪಪ್ಪ ತಗೋರಿ ಅಂತ ಕೊಟ್ಬಿಡ್ಬೇಕು ಮೊಬೈಲ್. ಆದ್ರೆ ವಿನಾಕಾರಣ ಜಾಸ್ತಿ ಬಳಸಬೇಡ್ರಿ, ಹೌದಲ್ಲ? ನಿಮ್ಮ ಭವಿಷ್ಯ ಒಳ್ಳೇದಾಗಬೇಕಾದ್ರ ಇವುಗಳ ಸದ್ಬಳಕೆ ಆಗಬೇಕು. ಇದರ ದುರ್ಬಳಕೆ ಆಯ್ತಂದ್ರ ನಮ್ಮ ಭವಿಷ್ಯನೂ ಕೆಡ್ತದ, ನಾವು ಅದರಿಂದ ಇನ್ನೊಬ್ರಿಗೂ ಕೂಡ ತೊಂದರೆ ಕೊಡ್ತೀವಿ, ಇನ್ನೊಬ್ರಿಗೂ ಕೂಡ ದುಃಖ ಕೊಡ್ತೀವಿ. ಅದಕ್ಕ ನಿಮ್ಮ ಭವಿಷ್ಯದಲ್ಲಿ ನಿಮ್ಮ ಕಣ್ಣುಗಳು ಚೆನ್ನಾಗಿರ್ಬೇಕಾದ್ರ, ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಾದ್ರ ನಾವು ಈ ಮಾಧ್ಯಮಗಳನ್ನ ಸದ್ಬಳಕೆ ಮಾಡ್ಕೊಳ್ಬೇಕು. ಅರ್ಥ ಆಯ್ತಲ್ಲ ನಿಮ್ಗೆಲ್ಲರಿಗೂ? ಓಕೆ. ಇವತ್ತು ಮಾಧ್ಯಮಗಳ ಸದ್ಬಳಕೆ ಕುರಿತು ನೀವೇನ್ ಮಾಡ್ಬೇಕಾದ್ರ ಒಂದು ಇಷ್ಟವಾದಂತ ಚಿತ್ರ ಬಿಡಿಸ್ಬೇಕು. ಓಕೆ, ಮಾಧ್ಯಮಗಳ ಏನ್ ನಮ್ಮ ಮೇಲೆ ಯಾವ ರೀತಿ ಸದ್ಬಳಕೆ ಆಗ್ತದೆ, ಒಂದ್ ವೇಳೆ ನಾವು ಅದನ್ನ ಕೆಟ್ಟದಾಗಿ ಬಳಸ್ಕೊಂಡ್ರೆ ಹೆಂಗ್ ದುರ್ಬಳಕೆ ಆಗ್ತದೆ, ಆಮೇಲೆ ಅದನ್ನ.